ಕರ್ಣನ ಅಂತಿಮ ದಿನಗಳು ಮಹಾಭಾರತದ ಯುದ್ಧದಲ್ಲಿ ಭಾವುಕತೆಯಿಂದ ಕೂಡಿವೆ. ಇಲ್ಲಿ ಸಂಕ್ಷಿಪ್ತ ಕಥೆ. ಕರ್ಣನು ಮಹಾಭಾರತದ ಯುದ್ಧದ ವೇಳೆ ಕುರುಕ್ಷೇತ್ರದ ರಣಭೂಮಿಯಲ್ಲಿ ಕೌರವರ ಪರವಾಗಿ ಯುದ್ಧ ಮಾಡುತ್ತಿದ್ದನು. ಅವನು ಪರಾಕ್ರಮಶಾಲಿಯಾದ ಧನುರ್ಧಾರಿ, ಆದರೆ ಅವನ ಜೀವನವಿಡೀ ಅವನ ನಿಜವಾದ ಗುರುತಿನ ಬಗ್ಗೆ ಆತನು ಅಜ್ಞಾತನಾಗಿದ್ದ. ಅಂತಿಮ ದಿನಗಳಲ್ಲಿ ಕರ್ಣನು ಅರಿತುಕೊಳ್ಳುತ್ತಾನೆ ಅವನು ಕೌರವನಿಗೆ ಸಹೋದರನಾಗಿದ್ದು, ಕುಂತಿಯ ಮಗನು, ಅರ್ಜುನನ ಸಹೋದರ. ಕುಂತಿಯು ಯುದ್ಧದ ಮೊದಲೇ ಈ ಸತ್ಯವನ್ನು ಅವನಿಗೆ ತಿಳಿಸುತ್ತಾಳೆ, ಆದರೆ ಕರ್ಣನು ಧರ್ಮನಿಷ್ಠೆಯಿಂದ ಕೌರವರ ಪರವಾಗಿ ನಿಂತಿರಲು ನಿರ್ಧರಿಸುತ್ತಾನೆ. ಅಂತಿಮ ಯುದ್ಧದಲ್ಲಿ ಇಂದ್ರನು ಅವನ ಕವಚ ಕುಂಡಲಗಳನ್ನು ಬೇಡುತ್ತಾನೆ, ಅವನು ದಾನವೀರನಾಗಿ ಅವುಗಳನ್ನು ಕೊಡುತ್ತಾನೆ. ನಂತರ ಯುದ್ಧದಲ್ಲಿ ಅರ್ಜುನನೊಂದಿಗೆ ಅವನ ಘೋರ ಸಮರ ನಡೆಯುತ್ತದೆ. ಧರ್ಮಯುದ್ಧದ ಸಂದರ್ಭದಲ್ಲಿ ಭೂಮಿ ಕರ್ಣನ ರಥಚಕ್ರವನ್ನು ಹೀರಿಕೊಳ್ಳುತ್ತದೆ. ತೋರಣಗಳಿಲ್ಲದೆ ನಿಂತಿದ್ದ ಕರ್ಣನನ್ನು ಕೃಷ್ಣನ ಸಲಹೆ ಮೇಲೆ ಅರ್ಜುನ ಕೊಲ್ಲುತ್ತಾನೆ. ಕರ್ಣನು ಮರಣಶಯ್ಯೆಯಲ್ಲಿ ಕೂಡ ಧರ್ಮವನ್ನು ಅನುಸರಿಸುತ್ತಾನೆ. ಅವನು ತನ್ನ ಜೀವನವನ್ನು, ದೇಹವನ್ನು ಧರ್ಮಕ್ಕೆ ಅರ್ಪಿಸುತ್ತಾನೆ. ಅವನ ದಾನಶೀಲತೆ, ಧರ್ಮನಿಷ್ಠೆ ಮತ್ತು ಶೌರ್ಯ ಇವನು ಮಹಾನ್ ವ್ಯಕ್ತಿಯಾಗಿ ಇತಿಹಾಸದಲ್ಲಿ ಉಳಿಯಲು ಕಾರಣವಾಗುತ್ತವೆ. ಹೀಗೆ ಕರ್ಣನ ಅಂತಿಮ ದಿನಗಳು ದ್ರೋಹ, ಧರ್ಮ ಮತ್ತು ದಾನಗಳ ನಡುವೆ ನಡುನಿಂತಿದ್ದ ಭಾವುಕ ಗಾಥೆಯಾಗಿದೆ.